ಹೆಚ್ಚಿನ ಲಾಭ ಗಳಿಸುವ ನಿರೀಕ್ಷೆಯಲ್ಲಿದ್ದಾರೆ. ತಮ್ಮ ತೋಟದಲ್ಲಿ ಸುಮಾರು 2000 ಗಿಡಗಳನ್ನು ನಾಟಿ ಮಾಡಲಾಗಿದ್ದು, ಇದಕ್ಕಾಗಿ 8ರಿಂದ 10 ಲಕ್ಷ ಖರ್ಚು ಮಾಡಿದ್ದಾರೆ. ಈಗಾಗಲೇ ನಾಟಿ ಮಾಡಿ 18 ತಿಂಗಳು ಕಳೆದಿದ್ದು, ಇದೀಗ ಫಸಲು ಬಂದಿದ್ದು ಒಂದು ಹಣ್ಣಿಗೆ 35ರಿಂದ 40 ರೂಪಾಯಿವರೆಗೆ ಮಾರಾಟವಾಗ್ತಿದೆ. ಒಮ್ಮೆ ನಾಟಿ ಮಾಡಿದ್ರೆ 20ರಿಂದ 25 ವರ್ಷಗಳ ಕಾಲ ಫಸಲು ನೀಡುವ ಬೆಳೆ ಇದಾಗಿದ್ದು, ಪ್ರಾರಂಭದಲ್ಲಿ ಹೆಚ್ಚು ಬಂಡವಾಳ ಹಾಕಬೇಕಾಗುತ್ತದೆ. ಇನ್ನು ಇದರ ವಿಶೇಷ ಏನಂದ್ರೆ, ನೀರು ಹೆಚ್ಚಾದ್ರೆ ಸಾಕು, ಗಿಡದ ಬುಡ ಕೊಳೆತು ಹೋಗುತ್ತೆ. ಹೆಚ್ಚಿಗೆ ಬಿಸಿಲು ಬಂದ್ರೆ ಒಣಗಿ ಹೋಗುತ್ತೆ. ಹೀಗಾಗಿ ಈ ಬೆಳೆಯನ್ನು 30ರಿಂದ 35 ಡಿಗ್ರಿ ಉಷ್ಣಾಂಶದಲ್ಲಿ ಕಾಪಾಡಿಕೊಂಡು ಸರಿಯಾದ ಔಷಧಿ ಸಿಂಪಡಣೆ ಮಾಡಿದ್ರೆ ಸಾಕು, ಹೆಚ್ಚಿನ ಆಳುಗಳ ಅವಶ್ಯಕತೆ ಸಹ ಇರೋದಿಲ್ಲ ಅಂತಾರೆ ರೈತ ವೆಂಕಟೇಶಪ್ಪ.
180 ದಿವಸ ಆದಮೇಲೆ ಅದೇ ಮೋಸ ಚೆನ್ನಾಗಿ ಬಂತು. ತೋಟನೂ ಎಲ್ಲ ಸ್ವಲ್ಪ ಸ್ವಲ್ಪ ದಿನವೇ ಅಂದರೆ ಬಂಡವಾಳ ಸ್ವಲ್ಪ ಬೀಳುತ್ತೆ ಸರ್. ಒಂದು ಎಕರೆಗೆ ಒಂದು 10 ಲಕ್ಷ ಬರುತ್ತೆ ಸರ್. ಸರ್, ಇದು ಜೂನಿಂದ ಜುಲೈ ಬರುತ್ತೆ. ನಾವು ಬೆಳೆ ಜೂನು ಜುಲೈ ಬರುತ್ತೆ. ಆಮೇಲೆ ನವಂಬರು ಡಿಸೆಂಬರು ಬರುತ್ತೆ. ಎರಡು ಕ್ರಾಪ್ ಬರುತ್ತೆ ಸರ್. ಒಂದು ವರ್ಷಕ್ಕೆ ಎರಡು ಕ್ರಾಪ್ ಬರುತ್ತೆ. ಸರಾಸರಿ ಒಂದೊಂದು ಫಸಲು ಚೆನ್ನಾಗಿ ಬಂದರೆ ಒಂದು ಕಂಬಕ್ಕೆ 30-40 ಕಾಯಿ ಬರುತ್ತೆ. 40ರಿಂದ 50, 60 ಬರುತ್ತೆ. ನಾವು ಬೆಳೆ ಹೆಂಗೆ ಅದಕ್ಕೆ ಅನುಕೂಲ, ಅದಕ್ಕೆ ಹೊಟ್ಟೆಗೆ ಊಟ ಎಷ್ಟು ಕೊಟ್ಟರೆ ಅಷ್ಟು ಚೆನ್ನಾಗಿ ಬರುತ್ತೆ. ನಾವು ಮಾಡ್ಕೋಬೇಕು. ನಮಗಿನ್ನೂ ವಸ್ತು ಇದಿಲ್ಲ, ಇವಾಗ ಸ್ವಲ್ಪ ಸ್ವಲ್ಪನೇ ನಾವು ಮಾಡ್ತಾಯಿದ್ದೀರಿ.
ಇನ್ನು ತಮ್ಮ ಹೊಲದಲ್ಲಿ ಕೆಂಪು ಹಾಗೂ ಬಿಳಿ ಎರಡು ತರಹದ ಡ್ರ್ಯಾಗನ್ ಹಣ್ಣನ್ನು ಬೆಳೆಯಲಾಗಿದೆ. ಈಗ ತಾನೇ ಫಸಲು ನೀಡ್ತಿರೋದ್ರಿಂದ ಮಾರ್ಕೆಟಿಂಗ್ ಮಾಡಲು ಸ್ವಲ್ಪ ಕಷ್ಟವಾಗ್ತಿದೆ. ಸದ್ಯ ಬಿಗ್ ಬಾಸ್ಕೆಟ್ ಹಾಗೂ ರಿಲಯನ್ಸ್ ಮಾರ್ಟ್ನವರು ಕೊಂಡುಕೊಳ್ಳುತ್ತಿದ್ದು, ತೋಟಗಾರಿಕೆ ಇಲಾಖೆಯವರು ಇನ್ನಷ್ಟು ಪ್ರೋತ್ಸಾಹ ನೀಡಿದರೆ ಅನುಕೂಲವಾಗಲಿದೆ. ಇನ್ನು ಹಿಂದೆಯಿಂದಲೂ ಕೇವಲ ಟೊಮೆಟೊ ಬೆಳೆ ಬೆಳೆದು ಕೆಲವೊಮ್ಮೆ ನಷ್ಟ ಸಹ ಅನುಭವಿಸಿದ್ದ ಕಾರಣ ಏನಾದ್ರೂ ಹೊಸದನ್ನು ಬೆಳೆದ್ರೆ ಖಂಡಿತ ಲಾಭ ಗಳಿಸಬಹುದು ಅಂತ ರೈತ ವೆಂಕಟೇಶಪ್ಪ ಅವರ ಜೊತೆ ಸಹೋದರ ಧನಂಜಯ ಗೌಡ ಸಹ ಕೈ ಜೋಡಿಸಿರೋದು ವಿಶೇಷ.
ಮಾರ್ಕೆಟಿಂಗ್ ವ್ಯವಸ್ಥೆ ಅದೇ ರಿಲಯನ್ಸು ಮತ್ತು ಬಿಗ್ ಬ್ಯಾಸ್ಕೆಟ್ಟು ಮತ್ತು ಮಾಲುಗಳವ್ರು ಹಿಡಿತಾ ಇದ್ದೀವಿ ನಾವು. ಅವ್ರ ಮಾಲುಗಳವ್ರು ಏನು ಇಂಥದ್ದೇ ಬೇಕು, ಅವ್ರಿಗೆ ಅವರೇ ಬೇಗ ಕಟ್ ಮಾಡ್ಕೊಂಡು ಹೋಗ್ತಾರೆ, ದೊಡ್ಡ ದೊಡ್ಡ ಮಾಡ್ಕೊಂಡು ಹೋಗ್ತಾರೆ. ನಮಗೆ ರಿಲಯನ್ಸ್ ಅವ್ರು 35 ರೂಪಾಯಿಂದ 40 ರೂಪಾಯಿ ಹಾಕೊತಾ ಇದ್ದಾರೆ. ಅವ್ರು 35 40 ರೂಪಾಯಿ ಹಾಕೊಂಡು ಅಲ್ಲಿ ಅವ್ರು 80 ರೂಪಾಯಿ 100 ರೂಪಾಯಿ ಗಂಟ ಮಾಡ್ತಾಯಿದ್ದಾರೆ. ಅದರಲ್ಲೆಲ್ಲ ಹೋಗಿ ಒಂದು 30 ರೂಪಾಯಿ ಸಿಗುತ್ತೆ ನಮಗೆ ಒಂದು ಕಾಯಿ ಮೇಲೆ. ನಮ್ಗೆ ಲೇಬರ್ಸು, ನಾವು ದುಡ್ದಿರೋದು ಇನ್ವೆಸ್ಟ್ಮೆಂಟ್ಗೆಲ್ಲ ಅಂದರೆ ಮಾರ್ಕೆಟಿಂಗ್ ಸ್ವಲ್ಪ ಬಾಧೆ ಇದೆ ಸರ್. ಮಾರ್ಕೆಟಿಂಗ್ ಸಿಗದೆ ನಮ್ಗೆ ಒಳ್ಳೆ ಇನ್ಕಮ್ ಸಿಗುತ್ತೆ. ಧೈರ್ಯ ಮಾಡಿ ಮಾಡ್ಬೋದು, ಮಾಡಿರಿ. ಸುಮ್ಮನೆ ಯಾರೋ ಜನ ಹೇಳ್ತಾರೋ ಅವ್ರು ಇವ್ರು ಕೇಳೋದು ಬೇಡ ನಿಮ್ಮ ಮಾತು. ನೀವು ಸ್ವಂತ ಬುದ್ಧಿ ಮೇಲೆ ಮಾಡಿ, ಫುಲ್ಲು ಮೇಂಟೈನ್ ಮಾಡಿಕೊಂಡು ಒಳ್ಳೆ ಇನ್ಕಮ್ ಸಿಗುತ್ತೆ. ಮಾರ್ಕೆಟಿಂಗ್ ಸ್ವಲ್ಪ ಹಿಡಿದ್ರೆ ನಿಮ್ಗೆ ಇನ್ನೂ ಜಾಸ್ತಿ ಸಿಗ್ಬೋದು.
ಒಟ್ನಲ್ಲಿ ಮನಸ್ಸಿದ್ರೆ ಮಾರ್ಗ ಎಂಬಂತೆ ಪ್ರಯತ್ನ ಹಾಗೂ ತಾಳ್ಮೆ ಇದ್ರೆ ರೈತರು ಏನ್ ಬೇಕಾದ್ರೂ ಸಾಧನೆ ಮಾಡಬಹುದು ಅನ್ನೋದಕ್ಕೆ ಇದು ಮತ್ತೊಂದು ಉದಾಹರಣೆ ಅಂದ್ರೆ ತಪ್ಪಾಗೋದಿಲ್ಲ. Deepak, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.